ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಿಕ್ಕಳಿಕೆಗೆ ಸೂಪರ್ ಟ್ರಿಕ್ಸ್ ಇದೆ, ನೋಡೋಣವಾ? ನಮಸ್ತೆ ಫ್ರೆಂಡ್ಸ್, ನಿತ್ಯ ನಿಮಗಾಗಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಿಕ್ಕಳಿಕೆ ಅಂತ ಅಂದರೆ ಹಿಕಪ್. ಹಿಕಪ್ಪಿಗೆ ನಾವೇನು ಮಾಡ್ತೀವಿ ಅಂದರೆ ನೀರು ಕುಡಿತೀವಿ, ಸಕ್ಕರೆ ತಿಂತೀವಿ, ಏನು ಮಾಡಿದರೂ ಹೋಗ್ತಾ ಇರಲ್ಲ. ಇನ್ನು ಚಿಕ್ಕ ಮಕ್ಕಳಿಗೆ ನಾವು ಅವ್ರ ಜ್ಞಾನನ ಬೇರೆ ಕಡೆ ಟರ್ನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಬಿಕ್ಕಲಿಕ್ಕೆ ಹೋಗುತ್ತೇನೋ ಅಂದ್ಬಿಟ್ಟು. ಒಂದು ಸ ಒಂದೊಂದು ಸಮಯದಲ್ಲಿ ಎಲ್ಲವೂ ಕೆಲಸ ಮಾಡುತ್ತೆ. ಒಂದೊಂದು ಸರಿ ಎರಡು ನಿಮಿಷ ಮೂರು ನಿಮಿಷ ಆದಾಗೂ ಹೃದಯ ಎಲ್ಲ ಬಡ್ಕೊಳ್ಳೋಕೆ ಶುರು ಆಗುತ್ತೆ, ನಮಗೆ ಬಾಡಿ ಫುಲ್ ಒಂಥರ ಬೆವರಕ್ಕೆ ಶುರು ಆಗ್ಬಿಡ್ತೀವಿ, ತುಂಬ ಹಿಂಸೆ ಆಗುತ್ತೆ, ತಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಬಿಕ್ಲಿಕೆನ ಅಲ್ವಾ. ನಾವು ಲೀಟ್ರ್ಗಟ್ಟಲೆ ನೀರು ಕುಡಿತೀವಿ, ಸಕ್ಕರೆ ತಿಂತೀವಿ, ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲ ಥರದ್ದು ಟ್ರೀಟ್ಮೆಂಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಬಟ್ ಇವತ್ತು ತುಂಬ ಸಖತ್ತಾದ ಒಳ್ಳೆ ಟ್ರಿಕ್ಸ್ ಇದೆ ಇದಕ್ಕೆ. ತರ್ಟಿ ಸೆಕೆಂಡ್ಸ್ ಅಷ್ಟೇ, ತರ್ಟಿ ಸೆಕೆಂಡ್ಸಲ್ಲಿ ನಿಮ್ಮ ಬಿಕ್ಲಿಕ್ಕೆ ಹೋಗೇ ಹೊರಟೋಗಿರುತ್ತೆ. ಅಷ್ಟು ಒಳ್ಳೆ ಯೂಸ್ಫುಲ್ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನಮಗೆ. ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ ನೋಟಿಫಿಕೇಷನ್ಗೆ ಬೆಲ್ಲೈಕನ್ ಪ್ರೆಸ್ ಮಾಡಿಲ್ಲ ಅಂದರೆ ನಾವು ಯಾವುದಾದ್ರೂ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮ್ಮ ಮೊಬೈಲ್ಗೆ ಕರೆ ಬರೋಲ್ಲ. ದಯವಿಟ್ಟು ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡೋಣವಾ ಬನ್ನಿ. ಫ್ರೆಂಡ್ಸ್, ಬಿಕ್ಕಳಿಕೆ ಆದಾಗ ಒಂದು ಲೋಟ ನೀರನ್ನು ತೆಗೆದುಕೊಂಡು ಮೂಗಿಂದನೂ ಉಸಿರಾಡಬಾರ್ದು, ಬಾಯಿಂದನೂ ಉಸಿರಾಡಬಾರ್ದು, ಹಾಗೆ ಒಂದು ಸೆಕೆಂಡ್ ಕೂಡ ಟೈಮ್ ಕೊಡಬಾರ್ದು. ನೀರನ್ನು ಗುಟುಕು ಗುಟುಕಾಗಿ ಸ್ವಲ್ಪ ಸ್ವಲ್ಪನೇ ನಿರಂತರವಾಗಿ ನೀರನ್ನು ಕುಡಿತಾನೇ ಇರಬೇಕು. ನೋಡಿ, ಹೀಗೆ ಕುಡಿತಾ ಕುಡಿತಾನೇ ಇರಬೇಕು, ಸ್ವಲ್ಪನೂ ಸ್ಟಾಪ್ ಮಾಡಬಾರ್ದು, ಮೂಗಿಂದನೂ ಉಸಿರಾಡಬಾರ್ದು, ಉಸಿರು ಕಟ್ಕೊಂಡು ನೀರನ್ನು ಕುಡಿಬೇಕು. ಕೇವಲ ಹತ್ತು ಅಥವಾ ಹನ್ನೆರಡು ಸೆಕೆಂಡಲ್ಲೇ ನಿಮ್ಮ ಬಿಕ್ಕಳಿಕೆ ಹೊರಟೋಗೇ ಇರುತ್ತೆ. ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದನ್ನು ಮಾಡಿ ನಿಮಗೆ ಖುಷಿ ಆಗತ್ತೆ, ಇದು ಗ್ಯಾರಂಟಿ ಪರಿಹಾರ ಇದು. ಫ್ರೆಂಡ್ಸ್, ಬಿಕ್ಕಳಿಕೆಗೆ ಟ್ರಿಕ್ಸ್ ಇಷ್ಟೇ, ಮೂಗಿಂದನೂ ಉಸಿರಾಡಬಾರ್ದು, ಉಸಿರೇ ಆಡ್ದ ಹಾಗೆ ನಿರಂತರವಾಗಿ ನೀರು ಕುಡಿತಾನೆ ಇರೋದೇ ಬಿಕ್ಕಳಿಕೆಗೆ ಪರಿಹಾರ.
ಹೀಗೆ ಮಾಡೋದ್ರಿಂದ ಬಿಕ್ಲಿಕ್ಕೆ ಹೊರಟು ಹೋಗೇ ಹೋಗತ್ತೆ. ಇದು ನನ್ನ ಚಾಲೆಂಜ್ ಫ್ರೆಂಡ್. ಫ್ರೆಂಡ್ಸ್, ನೋಡಿದ್ರೆ ಬಿಕ್ಲಿಕ್ಕೆ ಹೋಗಿಸ್ಕೊಳ್ಳೋಕೆ ನೀರನ್ನು ಹೇಗೆ ಕುಡಿಬೇಕು ಅಂತ ಹೇಳ್ಬಿಟ್ಟು ಯಾರಾದರೂ ಬಿಕ್ಲಿಸ್ತಾ ಇದ್ರೆ ನೀವು ಅವರಿಗೆ ಸಜೆಷನ್ ಕೊಡ್ಬೋದು, ಸಖತ್ ಖುಷಿ ಆಗಿಬಿಡುತ್ತೆ. ಒಂದು ನಿಮಿಷದ ಬಿಕ್ಲಿಕೆಯನ್ನು ಯಾರ ಕೈಯಿಂದನೂ ತಡ್ಕೊಳಕ್ಕಾಗಲ್ಲ. ಸೂಪರ್ ಆದ ಟ್ರಿಕ್ಸ್ ಫ್ರೆಂಡ್ಸ್, ಎಲ್ಲರಿಗೂ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಆರೋಗ್ಯವಾಗಿರಿ, ಸದಾ ನಗ್ತಾ ಇರಿ. Thank you, bye.